ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸ್ಥಿತಪ್ರಜ್ಞನಾದವನು ಹೇಗಿರ್ತಾನೆ ಅನ್ನುವಂಥ ವಿಷಯವನ್ನು ವಿವರಣೆ ಕೊಟ್ಟಿರುವಂಥದ್ದನ್ನು ಕಂಡ್ವಿ. ಆ ಸ್ಥಿತಪ್ರಜ್ಞನಾದವನಿಗೆ ಯಾವುದೇ ರೀತಿಯ ಆಕರ್ಷಣೆಗಳು ಇರೋದಿಲ್ಲ. ಎಷ್ಟೇ ಆಕರ್ಷಣೆಗಳು ಕಟ್ಟಿ ಹಾಕೋದಕ್ಕೆ ನೋಡಿದರೂ ಕೂಡ ಅದನ್ನು ಗೆಲ್ಲುವಂಥದ್ದು, ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಅವುಗಳನ್ನು ಗೆಲ್ಲುವಂಥ ಒಂದು ಪ್ರಜ್ಞೆಯನ್ನು ಪಡೆದಿರುವಂಥವನೇ ಸ್ಥಿತಪ್ರಜ್ಞ ಅನ್ನುವಂಥ ವಿಷಯವನ್ನು ಮನದಟ್ಟು ಮಾಡಿಕೊಟ್ಟಿದ್ದ. ಇವತ್ತಿನ ವಿಷಯದಲ್ಲಿ ಶ್ರೀಕೃಷ್ಣ ನಮ್ಮ ಇಂದ್ರಿಯಗಳು ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪರಿಣಾಮ ಬೀರುತ್ತೆ, ಆ ಇಂದ್ರಿಯಗಳನ್ನು ನಿಗ್ರಹಿಸಿ ನಾವು ನಮ್ಮ ಒಂದು ಯೋಚನೆಗಳನ್ನು, ಕ್ರಿಯೆಗಳನ್ನು ಹೇಗೆ ನಾವು ಹತೋಟಿಯಲ್ಲಿಟ್ಕೊಂಡು ಬಾಳಬೇಕು ಅನ್ನುವಂಥದ್ದನ್ನು ಮುಂದುವರೆದು ಹೇಳ್ತಾ ಇದ್ದಾನೆ. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ ಅಂತ ಹೇಳ್ದ ಶ್ರೀಕೃಷ್ಣ. ಅಂದರೆ ನಿರಾಹಾರಿಯಾದವನಿಗೆ ಅನೇಕ ವಿಷಯಗಳು, ಶಬ್ದ, ಸ್ಪರ್ಶ, ದೃಶ್ಯ ಇತ್ಯಾದಿಗಳೆಲ್ಲವೂ ಕೂಡ, ಅವೆಲ್ಲವನ್ನೂ ವಿಷಯಗಳು ಅಂತ ಕರೆದಿದ್ದಾರೆ. ಅವೆಲ್ಲವೂ ಕೂಡ ನಿರಾಹಾರಿಯಾದವನಿಗೆ ಅವು ಹತ್ತಿರಕ್ಕೆ ಬರಲ್ಲ, ಅವು ಹಿಂದಿರುಗಿ ಹೋಗ್ಬಿಡ್ತವೆ. ಆದರೂ ಕೂಡ ವಿಷಯದ ವಾಸನೆ, ಆ ರಸ ಅಂತಕ್ಕಂಥದ್ದು, ವಿಷಯ ವಾಸನೆ ಅಂತಕ್ಕಂಥದ್ದು ಹೋಗಿರಲ್ಲ. ಯಾವತ್ತೋ ನಾವು ಗ್ರಹಿಸಿರುವಂಥ ವಿಷಯ ಅಥವಾ ಸ್ಪರ್ಶ ಅಥವಾ ದೃಶ್ಯ, ನಮ್ಮ ಪಂಚೇಂದ್ರಿಯಗಳು ಏನಿದಾವೆ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವುಗಳು ಯಾವತ್ತೋ ಗ್ರಹಿಸಿರುವಂಥದ್ದನ್ನು ನಮಗೆ ಆ ವಾಸನೆ ಹಾಗೇ ಇರುತ್ತೆ, ಅದು ಹೋಗಿರಲ್ಲ. ಅದು ಯಾವಾಗ ಹೋಗುತ್ತಂದರೆ ಪರಮಾತ್ಮನ ದರ್ಶನದಿಂದ, ಪರಮಾತ್ಮನ ಸಾಕ್ಷಾತ್ಕಾರದಿಂದ ಅವೆಲ್ಲವೂ ಕೂಡ ಇಲ್ಲದಂತೆ ಆಗುತ್ತೆ ಅಂತ ಹೇಳಿದ್ದಾನೆ. ಅಂದರೆ ಇಲ್ಲಿ ಆಹಾರ ಅಂದರೆ ಬರೀ ನಾವು ಬಾಯಿಂದ ತೆಗೆದುಕೊಳ್ಳುವಂಥ ಆಹಾರ ಮಾತ್ರ ಅಲ್ಲ, ಕಣ್ಣಿನಿಂದ ನೋಡುವಂಥ ದೃಶ್ಯ, ಕಿವಿಯಿಂದ ಕೇಳುವಂಥ ಗ್ರಹಣ ಅಂದರೆ ಕೇಳಿಸ್ಕೊಳ್ಳುವಂಥದ್ದು, ಚರ್ಮದಿಂದ ಆಗುವಂಥ ಸ್ಪರ್ಶ ಜ್ಞಾನ, ಮತ್ತು ಮೂಗಿನಿಂದ ಆಘ್ರಾಣಿಸುವಂಥದ್ದು, ವಾಸನೆ ನೋಡುವಂಥದ್ದು, ಇವೆಲ್ಲವೂ ಕೂಡ ಆಹಾರನೇ. ನಮ್ಮ ಪಂಚೇಂದ್ರಿಯಗಳಿಗೆ ಇವೆಲ್ಲವೂ ಆಹಾರ. ಇಂಥ ಎಲ್ಲ ಪಂಚೇಂದ್ರಿಯಗಳು ತೆಗೆದುಕೊಳ್ಳುವಂಥ ಈ ಆಹಾರ ನಮ್ಮ ಮನಸ್ಸಿಗೆ ಇವು ವಾಸನೆಗಳಾಗಿ ನಿಲ್ತವೆ. ಇವು ಹಾಗೇ ನಿಂತಿರ್ತವೆ ಈ ವಾಸನೆಗಳು. ಎಂದೋ ನಾವು ಗ್ರಹಿಸಿರುವಂಥವೆಲ್ಲ ವಾಸನೆಗಳಾಗಿ ಇರ್ತವೆ. ಅವೆಲ್ಲವನ್ನೂ ಕೂಡ ಪರಮಾತ್ಮನ ಸಾಕ್ಷಾತ್ಕಾರದಿಂದ ಮಾತ್ರ ಇಲ್ಲದಂತೆ ನಾವು ಮಾಡ್ಕೋಬಹುದು. ಆ ಪರಮಾತ್ಮನ ಸಾಕ್ಷಾತ್ಕಾರ ಯಾವಾಗ ಆಗುತ್ತೆ ಅಂದರೆ, ಈ ಇಂದ್ರಿಯಗಳನ್ನು ಎಷ್ಟು ನಾವು ನಿಗ್ರಹಿಸೋದಕ್ಕೆ ಪ್ರಯತ್ನ ಮಾಡ್ತೀವೋ ಆಗ ಆ ದರ್ಶನ ಆಗುವಂಥ ಅವಕಾಶ ಇದೆ ಅನ್ನುವಂಥದ್ದನ್ನು ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಿಯಾಣಿ ಪ್ರಮಾಥೀನಿ ಹರಂತಿ ಪ್ರಸಭಂ ಮನಃ. ಹೇ ಕೌಂತೇಯ, ಅಂದರೆ ಕುಂತಿಪುತ್ರ, ಹೇ ಕೌಂತೇಯ, ನಮ್ಮ ಸಾಧನೆಗಳು ಏನಿದೆ ಅವನ್ನ ಮಾಡ್ತಾ ಇರುವಂಥವ್ರು ಜ್ಞಾನಿಗಳು, ಸಾಧನೆ ಮಾಡ್ತಾ ಇರ್ತಕ್ಕಂಥ ಜ್ಞಾನಿಗಳ ಮನಸ್ಸನ್ನು ನಮ್ಮೊಳಗಿರುವಂಥ ಪ್ರಬಲವಾದ ಇಂದ್ರಿಯಗಳು ಬಲವಂತವಾಗಿ ಸೆಳೀತವೆ. ಅಂಥ ಸಾಧಕರನ್ನೇ ಬಿಡಲ್ಲ ನಮ್ಮ ಇಂದ್ರಿಯಗಳ ಶಕ್ತಿ ಅಂಥದ್ದು. ನಮ್ಮಲ್ಲೇ ಇರ್ತಕ್ಕಂಥ ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಈ ಪಂಚೇಂದ್ರಿಯಗಳು ಎಂಥ ಸಾಧಕನನ್ನೂ ಬಿಡಲ್ಲ, ಅವನನ್ನೇ ಬಲಾತ್ಕಾರವಾಗಿ ಸೆಳೀತಾ ಇರ್ತವೆ. ಆ ಇಂದ್ರಿಯಗಳನ್ನು ನಿಗ್ರಹಿಸುವಂಥದ್ದನ್ನು ಕಲ್ತುಕೊಳ್ಳೋದು ಬಹಳ ಮುಖ್ಯ. ಅವು ನಿಗ್ರಹಿಸುವಂತೆ ನಾವು ಕೆಲವು ಸಲ ಕಂಡು ಬಂದರೂ ಕೂಡ ಅವು ಯಾವುದೋ ಸಮಯದಲ್ಲಿ ಮತ್ತೆ ನಮ್ಮೊಳಗೆ ಪ್ರವೇಶ ಮಾಡ್ತವೆ. ಹೋದಂತೆ ಹೋಗಿರ್ತವೆ, ಎಲ್ಲೋ ಅಡಕೊಂಡಿರ್ತವೆ ಅವು. ಮತ್ತೆ ಆ ವಾಸನೆಗಳು ಪುನಃ ನಮ್ಮಲ್ಲಿ ಬಂದು ಕಾಡ್ತವೆ. ಹಾಗಾಗಿ ನಾವು ಸದಾಕಾಲ ಜಾಗರೂಕರಾಗಿರಬೇಕು ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.